ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ. ಹೊಳಲ್ಕೆರೆ ಹಾಗೂ ಚಿತ್ರದುರ್ಗ ತಾಲೂಕಿನ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಕಾರ್ಯದರ್ಶಿಗಳಿಗೆ ಮತ್ತು ಅಧ್ಯಕ್ಷರುಗಳಿಗೆ ಶಿವಮೊಗ್ಗ, ದಾವಣಗೆರೆ ಮತ್ತು ಚಿತ್ರದುರ್ಗ ಹಾಲು ಒಕ್ಕೂಟ ನಿಗಮ ಶಿವಮೊಗ್ಗ ಇದರ ವತಿಯಿಂದ ಹೊಸ ವರ್ಷದ ಹಾಗೂ ಮಕರ ಸಂಕ್ರಾಂತಿಯ ಪ್ರಯುಕ್ತವಾಗಿ ಚಿತ್ರದುರ್ಗ ಜಿಲ್ಲೆಯ ಹಾಲು ಒಕ್ಕೂಟದ ನಿರ್ದೇಶಕರುಗಳಾದ ಜಿಪಿ ರೇವಣಸಿದ್ದಪ್ಪ, ಬಿಸಿ ಸಂಜೀವಮೂರ್ತಿ ಹಾಗೂ ಜಿಬಿ ಶೇಖರಪ್ಪ ಇವರಿಂದ ನೂತನ ಕ್ಯಾಲೆಂಡರ್ ಬಿಡುಗಡೆ ಹಾಗೂ ಸಂಘದ ಕಾರ್ಯದರ್ಶಿಗಳಿಗೆ ಮತ್ತು ಆಡಳಿತ ಮಂಡಳಿಯ ನಿರ್ದೇಶಕರುಗಳಿಗೆ ಸಿಹಿ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಶಿವಮೊಗ್ಗ ಹಾಲು ಒಕ್ಕೂಟದ ಚಿತ್ರದುರ್ಗ ಸಹಾಯಕ ಉಪ ವ್ಯವಸ್ಥಾಪಕರು, ವಿಸ್ತರಣಾಧಿಕಾರಿಗಳು ಹಾಗೂ ಸಿಸಿಯ ಸಿಬ್ಬಂದಿ ವರ್ಗದವರು ಮತ್ತು ತಾಲೂಕಿನ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರು ಹಾಗೂ ಕಾರ್ಯದರ್ಶಿಗಳು ಉಪಸ್ಥಿತರಿದ್ದರು. ಕಾರ್ಯಕ್ರಮದ ನಂತರ ಅಚ್ಚುಕಟ್ಟಾದ ಊಟದ ವ್ಯವಸ್ಥೆಯನ್ನ ಮಾನ್ಯ ನಿರ್ದೇಶಕರುಗಳು ಏರ್ಪಡಿಸಲಾಗಿತ್ತು.
ನಲ್ಲಿ ಇರ್ತಕ್ಕಂಥ ಎಲ್ಲ ರೈತ ಬಾಂಧವರಿಗೂ ಒಳ್ಳೆಯದಾಗಲಿ, ಭಗವಂತ ಅವರಿಗೆಲ್ಲ ಒಳ್ಳೆಯ ಒಂದು ಆರೋಗ್ಯ, ಎಲ್ಲ ರೀತಿಯ ಸಕಲ ಸೌಲಭ್ಯಗಳನ್ನು ಕೊಡಲಿ ಅಂತಂದೇಳಿ ನಾವೆಲ್ಲರೂ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಏನು ಈ ಒಂದು 2026ನೇ ಇಸ್ವಿ ಮತ್ತು ಈ ತಿಂಗಳು ಬರ್ತಕ್ಕಂಥ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಹೇಳಬೇಕು ಅನ್ನೋ ಒಂದು ದೃಷ್ಟಿಯಿಂದ ನಾವು ವೈಯಕ್ತಿಕವಾಗಿ ನಾವು ಮೂರು ಜನ ಏನು ನಮ್ಮ ನಾಲ್ಕು ಜನ ಟೀಮ್ನಲ್ಲಿ ನಾವು ಮೂರು ಜನ ಆಯ್ಕೆ ಆದ್ವಿ. ನಾವು ಮೂರು ಜನ ಅವತ್ತಿನಿಂದ ಇವತ್ತಿನವರೆಗೂ ಒಗ್ಗಟ್ಟಾಗಿ ಇದೇ ರೀತಿ ಕೆಲಸ ಕಾರ್ಯಗಳನ್ನು ನಾವು ಮಾಡ್ಕೊಂಡು ಹೋಗ್ತಿದ್ವಿ. ನಾವೆಲ್ಲರೂ ವೈಯಕ್ತಿಕವಾಗಿ ಈ ಕ್ಯಾಲೆಂಡರ್ ಮುದ್ರಣ ಮಾಡಿ ತಮಗೆ ಒಂದು ಸಿಹಿಯನ್ನು ಕೊಡೋದ್ರ ಮೂಲಕ ತಮ್ಮ ಜೊತೆಗೆ ಉತ್ತಮವಾದಂಥ ಬಾಂಧವ್ಯವನ್ನು ಮುಂದುವರಿಸ್ಕೊಂಡು ಮತ್ತು MPCSಗಳಿಗೆ ಒಂದು ಬಲವರ್ಧನೆಯನ್ನು ಕೊಡ್ತಕ್ಕಂಥ ಒಂದು ಕೆಲಸವನ್ನು ನಾವು ಮಾಡ್ಕೊಂಡು ಹೋಗ್ತಾ ಇದ್ವಿ. ಆ ಒಂದು ದೃಷ್ಟಿ.
1 ಲಕ್ಷ ರೂಪಾಯಿ ಕೊಡ್ತಾ ಇದ್ರು. ಯಾರಾದರೂ ಟೆಸ್ಟರ್ಗೆ ನಿವೃತ್ತಿ ಹೊಂದಿದ್ರೆ 15 ವರ್ಷ ಸೇವೆ ಮಾಡಿ ಅವರಿಗೆ 75,000 ಕೊಡ್ತಾ ಇದ್ವಿ. ಮತ್ತು PMCಗಳಲ್ಲಿ ಅದೇ ಮೂರನೇ ವ್ಯಕ್ತಿ ಸಹಾಯಕರಾಗಿ ಕಾರ್ಯನಿರ್ವಹಿಸ್ತಿದ್ರೆ ಅವರಿಗೆ 50,000 ರೂಪಾಯಿ ಕೊಡ್ತಾ ಇದ್ವಿ. ನಾವು ಆ ಸಂದರ್ಭದಲ್ಲಿ ನಾವು ಹೇಳಿದ್ವಿ, ಅದನ್ನು ಹೆಚ್ಚುವರಿ ಮಾಡ್ತೀವಿ ಅಂತ ಹೇಳಿ. ಅದರಂತೆ ನಾವು ಆಯ್ಕೆಯಾಗಿ 6 ತಿಂಗಳೊಳಗಾಗಿ ಏನು ಕಾರ್ಯದರ್ಶಿಗಳಿರ್ತಕ್ಕಂಥ 1 ಲಕ್ಷ ರೂಪಾಯಿಯನ್ನು 3 ಲಕ್ಷ ರೂಪಾಯಿಗೆ ಹೆಚ್ಚುವರಿ ಮಾಡಿರ್ತಕ್ಕಂಥದ್ದು ತಮಗೆ ತಿಳಿದಿರ್ತಕ್ಕಂಥ ವಿಚಾರ. ಅದೇ ರೀತಿಯಾಗಿ ಟೆಸ್ಟರ್ಗೆ 75,000 ಇತ್ತು, ಇವತ್ತು 2.25 ಲಕ್ಷವನ್ನು ನಾವು ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿದ್ವಿ. ಅದೇ ಸಹಾಯಕರಿಗೆ ಕೇವಲ 50,000 ಕೊಡ್ತಾಯಿದ್ರು, 3 ಪಟ್ಟು ಅಂದರೆ 1.5 ಲಕ್ಷ ಅವ್ರು ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಈಗಾಗಲೇ ಭಾಳಷ್ಟು ಜನ ಆ ಒಂದು ಬೆನಿಫಿಟನ್ನು ನಿಮ್ಮ ಕಾರ್ಯದರ್ಶಿಗಳು ಮತ್ತು ಅಧಿಕ ಸಿಬ್ಬಂದಿ ವರ್ಗದವರು ತಗೊಂಡಿದ್ದಾರೆ ಅಂತ ಹೇಳಲಿಕ್ಕೆ ನನಗೆ ಭಾಳ ಸಂತೋಷ ಆಗುತ್ತೆ. ಅದ್ರ ಜೊತೆಗೆ ನಾವು ಚಿತ್ರದುರ್ಗ.